Audio Jungle.
ಮಾತಾಡ್ತಲ್ಲ ಅಲ್ರಿ. ಇದರಲ್ಲಿ ನಮ್ಮ ತಮಿಳರನ್ನ ಹೊರಗೆ ಇಟ್ಟಿದ್ದು ಯಾಕೆ ಅನ್ನೋ ಪ್ರಶ್ನೆಗೆ ನನ್ಗಿನ್ನೂ ಉತ್ತರ ಸಿಗ್ತಾ ಇಲ್ಲ.
ಯಾರು?
ತಮಿಳಿಯನ್ಸ್
ಶ್ರೀಲಂಕನ್ ತಮಿಳ್ಸ್.
ಅವರು ಕೂಡ ಇಂಡಿಯನ್ಸೇ, ಅವರು ಹಿಂದೂಸೇ. ತಮಿಳರನ್ನ ಹೊರಗೆ ಇಟ್ಟಿರೋದು ಯಾಕೆ? ಅಲ್ಲ, ಇದು ಏನು ಅಲ್ಲಿಗೆ ನಿಮ್ಗೆ ಸೌತ್ ಇಂಡಿಯಾದಲ್ಲಿ ಸಫರ್ ಆಗಿರೋರು ಅವ್ರು ಯಾರ್ದು ಲೆಕ್ಕ ಇಲ್ವಾ? ಅವರು ಸಫರರ್ಸೇ, ಪೊಲಿಟಿಕಲ್ ಸಫರರ್ಸ್ ಹೌದಾ ಇಲ್ವಾ? ಈಗ ನೀವು LTTEನ ಏನ್ ಬೇಕಾದ್ರೂ ಮಾಡಿ, ಯಾರಾದ್ರೂ ಇಂಡಿಯಾದಲ್ಲಿ LTTEನವ್ರು ಸಿಕ್ಕಿದ್ರೆ ಅವ್ರನ್ನ ಹಿಡಿದು ಜೈಲಿಗೂ ಹಾಕಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೇನಾದ್ರೂ ಮಾಡಿ. ಆದ್ರೆ LTTE versus Sri Lankan government ಅಲ್ಲಿ ಬಲಿಯಾದವರು ಅಮಾಯಕರು. ಅವರು ಸುಮಾರು ಜನ ನಮ್ಮ ದಕ್ಷಿಣ ಭಾರತದಲ್ಲಿ ಇದ್ದಾರೆ. ಅವರು ತಮಿಳುನಾಡಿನಲ್ಲಿ ಇರ್ಬೋದು ಅಥವಾ ಕರ್ನಾಟಕದಲ್ಲೂ ಇರ್ಬೋದು, ನನಗೆ ಗೊತ್ತಿಲ್ಲ. ಅವರು ನಿಜವಾದಂತಹ ಸಫರರ್ಸ್ ಇದ್ದಾರೆ, ಪೊಲಿಟಿಕಲ್ ಸಫರರ್ಸ್ ಅವರು. ನಾನು ಇನ್ನೋಸೆಂಟ್ ಬಗ್ಗೆ ಮಾತಾಡ್ತಾ ಇದ್ದೇನೆ, ಅಮಾಯಕರ ಬಗ್ಗೆ ಮಾತಾಡ್ತಾ ಇದ್ದೇನೆ, LTT ಬಗ್ಗೆ ನಾನು ಮಾತಾಡ್ತಾ ಇಲ್ಲ. Let me be very clear, right? ಅವ್ರಿಗೊಂದು ನ್ಯಾಯ, ಭಾರತ ದೇಶದ ಆ ಥರದವ್ರಿಗೆ ಇನ್ನೊಂದು ನ್ಯಾಯ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಶ್ರೀಲಂಕಾ ಸರ್ಕಾರ ಮತ್ತು LTTE ನಡುವೆ ಆದಂತಹ ಸಂಘರ್ಷದಲ್ಲಿ ಎಷ್ಟೋ ಜನ ಅಮಾಯಕರು ಮನೆ ಕಳ್ಕೊಂಡಿದ್ದಾರೆ, ಜಮೀನು ಕಳ್ಕೊಂಡಿದ್ದಾರೆ. ಅವರ ಪ್ರಾಣ ಭಯದಿಂದ ಶ್ರೀಲಂಕಾಯಿಂದ ಬಿಟ್ಟು ಅವರ ಮಾತೃಭೂಮಿಯಾದಂತ ಭಾರತಕ್ಕೆ ಬಂದು ನೆಲೆಸಿದ್ದಾರೆ. ಅಂತವರು ಬಹುಶಃ ಕರ್ನಾಟಕದಲ್ಲೂ ಇರಬಹುದು ಅಂತ ನಾನು ತಿಳಿದಿದ್ದೇನೆ. ಅವರಿಗೆ ಯಾಕೆ ಈ ರಕ್ಷಣೆ ಕೊಡ್ತಾ ಇಲ್ಲ? ಈ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಯಾಕೆಂದ್ರೆ ನಾನು ಈ ಭಾಗದಲ್ಲಿ ಅವರು ಕೆಲವರು ಇರೋದ್ರಿಂದ ಇದು ಬಹಳ ಜೆನ್ಯೂನ್ ಇದೆ. LTTನವರು ಶ್ರೀಲಂಕಾ ಗೌರ್ಮೆಂಟ್ ಒಬ್ರನ್ನೊಬ್ಬರು ಅವರು ಸಾಯಿಸ್ತಾ ಇದ್ರು, ಆದ್ರೆ ಮಧ್ಯದಲ್ಲಿ ಬಲಿ ಆಗಿದ್ದು ಅಮಾಯಕ ಜನ. ಅವರಲ್ಲಿ ಲೇಬರರ್ಸ್ ಇದ್ರು. ಈ ಯಾವಾಗ ಇದು ಹತ್ತಾರು ವರ್ಷ ಅವರಿಬ್ಬರ ಮಧ್ಯೆ ಸಂಘರ್ಷ ನಡೀತು, ವೈಲೆಂಟ್ ಕಾನ್ಫ್ಲಿಕ್ಟ್, ಅವರು ಜೀವನ ಕಳ್ಕೊಂಡ್ರು, ಜೀವನೋಪಾಯ ಕಳ್ಕೊಂಡ್ರು, ಬದುಕಿಗಾಗಿ ವಾಪಸ್ ಇಂಡಿಯಾಗೆ ಬಂದಿದ್ದಾರೆ. ಅವರೆಲ್ಲ ಮೂಲ ಇಂಡಿಯನ್ಸೇ, ಭಾರತೀಯರೇ ಅವರೆಲ್ಲ. ಇವ್ರಿಗೆ ಯಾಕೆ ಇದರಲ್ಲಿ ಸೇರ್ಸಿಲ್ಲ?
ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಪ್ರಶ್ನೆ ಅಂತ ನಾನು ಹೇಳ್ತಾ ಇದ್ದೇನೆ. ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ನಾವೊಂದು ತೀರ್ಮಾನ ಏನ್ ಸ್ಟ್ಯಾಂಡ್ ಅನ್ನೋದನ್ನ ಖಂಡಿತ ತಗೊಳ್ತೇವೆ ಸ್ಟ್ಯಾಂಡ್. ಈ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕಂಟೆಂಪ್ಟ್ ಕೇಸ್ ನಡೀತಾ ಇದೆ. ಅವರು ಕರ್ನಾಟಕ ಚೀಫ್ ಸೆಕ್ರೆಟರಿ ಮತ್ತೆ urban development additional chief secretary ಮತ್ತೆ BBMP commissioner ಮೂವರು ಸಹ ಪರ್ಸನಲ್ ಆಗಿ ಅಪಿಯರ್ ಆಗಬೇಕು ಅಂತ ಹೇಳಿದ್ದಾರೆ. ಮುಂದಿನ ವಾರ ಕೋರ್ಟು ಕಂಟೆಂಪ್ಟ್ ಕೇಸು ಬರ್ತಾ ಇದೆ. ಸುಪ್ರೀಂ ಕೋರ್ಟು ಡೈರೆಕ್ಷನ್ ಏನಿದೆ ಅಂದ್ರೆ, ಈ ಪ್ಯಾಲೇಸ್ ಅಲ್ಲಿ ನಾವು ಹಿಂದೆ ಏನು ಒಳಗಡೆಗೆ ಕಾಂಪೌಂಡ್ ಹಾಕಿದೆ, ಆ ಕಾಂಪೌಂಡ್ ಇಂದ ಹೊರಗಡೆ ಇರುವಂತಹ ಜಾಗ ಅಕ್ವೈರ್ ರಸ್ತೆ ಅಗಲೀಕರಣಕ್ಕೆ ಅಕ್ವೈರ್ ಮಾಡಬೇಕು ಅನ್ನುವಂತ ಪ್ರಸ್ತಾವನೆಗೆ ಸಂಬಂಧಪಟ್ಟಿದ್ದು. ಸುಪ್ರೀಂ ಕೋರ್ಟ್ನವರು ನೀವು ರೋಡ್ ವೈಡನಿಂಗ್ ಮಾಡೋದಾದ್ರೆ TDR ಕೊಟ್ಟು ಅದನ್ನ ಅಕ್ವೈರ್ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್. ಅದನ್ನ ಈ ಹಿಂದೆ ಸರ್ಕಾರ ನಮ್ಗೆ ಇದು ರೋಡ್ ವೈಡನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ರು. ಅದಾದ್ಮೇಲೆ ಅವರು ಮತ್ತೆ ಕೋರ್ಟಿಗೆ ಹೋಗಿ, ನೋಡಿ ಇವರು ರೋಡ್ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ ಅಂತ ಈಗ ಹೇಳ್ತಾರೆ, ಆದ್ರೆ 2006-7ರಲ್ಲೇನೆ ಒಳಗಡೆ ಕಾಂಪೌಂಡ್ ಕಟ್ಟಿದ್ದಾರೆ. ಒಳಗಡೆ ಕಾಂಪೌಂಡ್ ಕಟ್ಟಿದ ಮೇಲೆ ಅಲ್ಲಿಗೆ ನಮ್ ಜಾಗ ನಮ್ಮ ಕೈವಶ ತಪ್ಪಿ ಹೋಗಿದೆ. ಕೈವಶ ತಪ್ಪು ಹೋಗಿರೋದ್ರಿಂದ ಇವರು ಆಲ್ರೆಡಿ ಕಾಂಪೌಂಡ್ ಹಾಕೊಂಡಿದ್ದಾರೆ. ಸೊ ಕಾಂಪೌಂಡ್ ಹಾಕೊಂಡಿರೋದ್ರಿಂದ ಇವರು ಈ ಜಾಗ ತಗೊಂಡಿದ್ದಾರೆ. ಸೊ ತಗೊಂಡ್ಬಿಟ್ಟು ಈಗ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಸುತ್ತ ಕಾಂಪೌಂಡ್ ಹಾಕಿದ್ದಾರೆ ಅಂತೇಳಿ ಅವರು ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಸೊ ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಅವರು ಇದನ್ನ ಒಂದು ಕಂಟೆಂಪ್ಟ್ ಕೇಸ್ ಆಗಿ ಪರಿವರ್ತನೆ ಮಾಡಿ, ಇದು ನೀವು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡಿದ್ದೀರಿ, ಮಾಡ್ಕೊಂಡಿರೋದ್ರಿಂದ ಪರಿಹಾರ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಇದು ಜಾಗನೇ ಬೇಕಾಗಿಲ್ಲ ನಿಮಗೆ ರಸ್ತೆಗೆ ಅಂತ ತೀರ್ಮಾನಕ್ಕೆ ಬನ್ನಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ಚರ್ಚೆ ಮಾಡಿ ಈ ಜಾಗ ರಸ್ತೆ ಅಗಲೀಕರಣಕ್ಕೆ ಅವಶ್ಯಕತೆ ಅಂತೂ ಇದೆ ಅನ್ನೋದು ಒಂದು ಅಭಿಪ್ರಾಯಕ್ಕೆ ಕ್ಯಾಬಿನೆಟ್ ಬಂದಿದೆ. ಯಾಕೆಂದ್ರೆ ಇವತ್ತು ಸ್ವಲ್ಪ ಇದ್ದಿದ್ದ ಫುಟ್ಪಾತ್ ಜಾಗದಲ್ಲಿ ನಾವು ರೋಡನ್ನ ವೈಡನ್ ಮಾಡಿ ಸ್ವಲ್ಪ ತಕ್ಷಣದ ಮಟ್ಟಿಗೆ ಸಮಸ್ಯೆ ಪರಿಹಾರ ಆಗಿದೆ. ಬಟ್ ಮುಂದಿನ ದಿನ ಅಂತೂ ನಾವು ಅಲ್ಲಿ ರಸ್ತೆ ಅಗಲೀಕರಣ ಮಾಡಲೇಬೇಕಾಗತ್ತೆ. ನಾವು ಇವತ್ತಿನ ಆಲೋಚನೆಗೆ ಸಾಕಾಗಬಹುದು ಅಂತ ವಿಚಾರ ಮಾಡಿದ್ರೂ ಕೂಡ ಇದು ಬರೀ ಬಳ್ಳಾರಿ ರೋಡ್ ಒಂದೇ ಅಲ್ಲ, ಆ ಕಡೆ ನೀವು ಜಯಮಾಲ್ ರೋಡ್ ಹೋಟೆಲ್ ಇಂದ ಮೇಕ್ರಿ ಸರ್ಕಲ್ಗೆ ಬರುವಾಗ ಆ ಕಡೆನೂ ಕೂಡ ಒಳಕ್ಕೆ ಕಾಂಪೌಂಡು ಗೋಡೆ ಹಾಕ್ಬಿಟ್ಟಿದ್ದೇವೆ. ಆ ರಸ್ತೆನೂ ಕೂಡ ಭವಿಷ್ಯದಲ್ಲಿ ಅಗಲೀಕರಣ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಸೊ ಇವೆಲ್ಲವುಗಳನ್ನ ಪರಿಗಣನೆಗೆ ತೆಗೆದುಕೊಂಡು ರಸ್ತೆ ಅಗಲೀಕರಣ ಅಂತೂ ಮಾಡಬೇಕು.
ಅನ್ನುವ ಒಂದು ಅಭಿಪ್ರಾಯಕ್ಕೆ ಸಂಪುಟ ಬಂದಿದೆ. ಯಾಕಂದ್ರೆ ಆ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ನವ್ರು ಕೇಳಿದ್ರು, ಇದೇನ್ ನಿಮ್ಗೆ ಯಾವತ್ತು ರೋಡ್ ವೈಡನ್ ಮಾಡೋ ಇಚ್ಛೆ ಇದೆಯಾ ಅಂತ. ರೋಡ್ ವೈಡನ್ ಮಾಡಬೇಕು ಅನ್ನೋದು ಒಂದು ಅಭಿಪ್ರಾಯ. ಹಾಗಾದ್ರೆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ರೋಡ್ ವೈಡನಿಂಗ್ ಮಾಡಿದ್ರೆ ನೀವು TDR ಕೊಡಿ ಅವರಿಗೆ ಮಾಡಬೇಕು ಅನ್ನೋದಾದ್ರೆ ಅಂತ ಸೂಚನೆ ಕೊಟ್ಟಿದ್ದಾರೆ. ಸೊ ಇವತ್ತು ನಾವು TDR ಕೊಡಬೇಕು ಅಂತಾನು ತೀರ್ಮಾನ ಮಾಡಿದ್ದೇವೆ. ಆದ್ರೆ TDR ಕೊಡಬೇಕು ಅಂತ ಬಂದಾಗ ಅಲ್ಲಿ ಏನಾಗುತ್ತೆ, ಯಾರಿಗೆ TDR ಕೊಡಬೇಕು ಅನ್ನೋ ಪ್ರಶ್ನೆಗಳೆಲ್ಲ ಮುಂದೆ ಉದ್ಭವ ಆಗುತ್ತೆ. ಯಾಕಂದ್ರೆ ಇವತ್ತಿನ ದಿನ ಅದು ಯಾರ್ದು ಖಾಸಗಿಯವರ ಹೆಸರಿನಲ್ಲಿ ಖಾತೆ ಇಲ್ಲ ಅಲ್ಲಿ, ಕರೆಕ್ಟ್? ಅದು ಖಾಸಗಿಯವರ ಹೆಸರಿನಲ್ಲಿ ಖಾತೆ ಇಲ್ಲ, ಅದೆಲ್ಲ ಮುಂದೆ ಬರುತ್ತೆ ಸಮಸ್ಯೆ, ರೈಟ್? ನಾವು TDR issue in principle ನಾವು TDR ಕೊಟ್ಟು ಜಾಗ ತಗೊಳ್ಳೋದು ಅಂತ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಅದು 1996ರಲ್ಲಿ ಕರ್ನಾಟಕ ವಿಧಾನಸಭೆ ಕಾನೂನನ್ನ ಅಂಗೀಕಾರ ಮಾಡಿ ಆ ಇಡೀ ಜಾಗ ಸರ್ಕಾರಿ ಮತ್ತು ಅದೊಂದು ಪಾರ್ಕ್ ಅಂಡ್ ಓಪನ್ ಸ್ಪೇಸ್ ಅಂತ ನಾವು ಡಿಕ್ಲೇರ್ ಮಾಡಿದ್ದೇವೆ 1996 ವಿಧಾನಮಂಡಲದ ಆಕ್ಟ್ ಪ್ರಕಾರವಾಗಿ. ಸೊ ನಾವೀಗ ಅಕ್ವೈರ್ ಮಾಡಬೇಕಾದ್ರೂ ಕೂಡ ಆಸ್ ಎ ನಾವು ಅದನ್ನ ಒಂದು ಪಾರ್ಕ್ ಅಂಡ್ ಓಪನ್ ಸ್ಪೇಸ್ ಆಗಿ ಪರಿಗಣನೆಗೆ ತೆಗೆದುಕೊಂಡೇ ಅಕ್ವೈಸೇಷನ್ ಅನ್ನ ಮಾಡಬೇಕಾಗುತ್ತೆ. So anyway, for the moment ಇಷ್ಟೇ ನಾವು ತೀರ್ಮಾನ ಮಾಡಿದ್ದೇವೆ. ಎಸ್, ರೋಡ್ ವೈಡನಿಂಗ್ ಅವಶ್ಯಕತೆ ಇದೆ ಹಾಗೂ ಅದನ್ನ TDR ಮುಖಾಂತರ ಅಕ್ವೈರ್ ಮಾಡುವಂತಹದ್ದು. ಈ ಎರಡು ತೀರ್ಪನ್ನ ಇವತ್ತು ಸಂಪುಟ ತೆಗೆದುಕೊಂಡಿದೆ. ಯಾಕಂದ್ರೆ ಮುಂದಿನ ವಾರ ಸುಪ್ರೀಂ ಕೋರ್ಟ್ ಅಲ್ಲಿ ಕಂಟೆಂಪ್ಟ್ ಕೇಸ್ ಬರ್ತಾ ಇರೋದ್ರಿಂದ, ಚೀಫ್ ಸೆಕ್ರೆಟರಿಗೆ ಪರ್ಸನಲ್ ಅಪಿಯರೆನ್ಸ್ ಅನ್ನ ಕೇಳಿರೋದ್ರಿಂದ ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ಕಂಪ್ಲೈ ಮಾಡುವ ದೃಷ್ಟಿಯಿಂದ ಈ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೇವೆ. ಬಹುಶಃ ಇನ್ನೂ ಬಹಳ ಲೀಗಲ್ ಕಾಂಪ್ಲಿಕೇಶನ್ಸ್ ಅದರಲ್ಲಿ ಬಂದೇ ಬರ್ತದೆ. ಇದು ಡಿಸಿಷನ್ ಬಹುಶಃ ನಾನು ಫೈನಲ್ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಇದೇನು ಫೈನಲ್ ಅಲ್ಲ. ಯಾಕಂದ್ರೆ ಅಲ್ಲಿ ಇನ್ನೂ ಟೈಟ್ಲು ಕ್ಲಿಯರ್ ಇಲ್ಲ, ಟೈಟ್ಲ್ ಡಿಸ್ಪ್ಯೂಟ್ ಇದೆ. ಸೊ ಇವೆಲ್ಲ in principle we have decided for acquisition through TDR.
ಇದು 1889 ತನಕ ಹೋಗ್ತದೆ ಸರ್, ಅದು ಯಾವುದು.